ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನೀಟ್ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ಚಿಕ್ಕಮಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಸೇಂಟ್ ಮೇರಿಸ್ ಕಾಲೇಜಿಗೆ ಉತ್ತಮ ಫಲಿತಾಂಶ ಬಂದಿದೆ. ನೀಟ್ ಪ್ರವೇಶ ಪರೀಕ್ಷೆಗಳ ರ್ಯಾಂಕಿಂಗ್ನಲ್ಲಿ ಈ ಬಾರಿಯೂ ಸಹ ಸೇಂಟ್ ಮೇರಿಸ್ ಕಾಲೇಜು ಉತ್ತಮ ಫಲಿತಾಂಶ ಪಡೆದುಕೊಂಡಿದೆ. ನೀಟ್ ಪರೀಕ್ಷೆಯಲ್ಲಿ ಜೀವನ್ ವಿ ಎಂಬ ವಿದ್ಯಾರ್ಥಿ ಏಳ್ನೂರ ಇಪ್ಪತ್ತು ಅಂಕಗಳಿಗೆ ಆರುನೂರ ಎಪ್ಪತ್ತೆರಡು ಅಂಕ ಪಡೆದು ಕಾಲೇಜಿನ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಇವರ ಜೊತೆಗೆ ಹತ್ತು ವಿದ್ಯಾರ್ಥಿಗಳು ಐನೂರಕ್ಕಿಂತ ಹೆಚ್ಚು ಅಂಕ ಪಡೆದು ತೇರ್ಗಡೆಯಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಸುಷ್ಮಾ ಎಸ್ ಪಿ ಅವರು ತಿಳಿಸಿದರು.
ಈಗಾಗಲೇ ನೀಟ್ ರಿಸಲ್ಟ್ ಹೊರಹೊಮ್ಮಿದೆ. ಆ ರಿಸಲ್ಟ್ ತುಂಬ ಅತ್ಯುತ್ತಮವಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಮಾಡಿದ್ದಾರೆ ಅಥವಾ ಒಳ್ಳೆಯ ಉತ್ತಮವಾದಂತಹ ಫಲಿತಾಂಶ ಬಂದಿದೆ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಆ ವಿಚಾರವಾಗಿ ಮೊದಲನೇದಾಗಿ ಮೊದಲನೇ ಸ್ಥಾನವನ್ನು ನಮ್ಮ ಕಾಲೇಜಿನಲ್ಲಿ ಆರುನೂರ ಎಪ್ಪತ್ತೆರಡು ಅಂಕಗಳನ್ನು ಪಡೆಯೋದ್ರ ಮೂಲಕ ಜೀವನ್ ವಿ ಯು ಅನ್ನುವಂಥ ವಿದ್ಯಾರ್ಥಿ ಪ್ರಥಮ ಸ್ಥಾನವನ್ನು ಕಾಲೇಜಿಗೆ ಕ ಪಡ್ಕೊಂಡಿದ್ದಾನೆ. ಹಾಗೆ ಆರುನೂರ ಅರವತ್ತೇಳು ಅಂಕಗಳನ್ನು ಪಡೆದು ಹರ್ಷಿಣಿ ಆರ್ ಎಚ್ ಅನ್ನುವಂತಹ ವಿದ್ಯಾರ್ಥಿನಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾಳೆ. ಪ್ರಜ್ವಲ್ ಸಿ ವೈ ಆರುನೂರ ಹದಿನಾಲ್ಕು ಅಂಕಗಳನ್ನು ಪಡೆದಿದ್ದಾನೆ. ದೀಕ್ಷಿತಾ ಆರುನೂರ ಹದಿನೆಂಟು ಅಂಕಗಳನ್ನು ಪಡೆದಿದ್ದಾಳೆ. ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಅಂದರೆ ಹತ್ತಕ್ಕೂ ಕೂಡ ಅತಿ ಅಧಿಕ ವಿದ್ಯಾರ್ಥಿಗಳು ಐನೂರಕ್ಕೂ ಹೆಚ್ಚು ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ ಅಂತ ಹೇಳೋಕ್ಕೆ ನಿಜವಾಗ್ಲೂ ತುಂಬ ಹೆಮ್ಮೆ ಆಗುತ್ತೆ. ನಮಗೆ ಪೋಷಕರ ಸಪೋರ್ಟ್ ಜೊತೆಗೆ ವಿದ್ಯಾರ್ಥಿಗಳು ಕೂಡ ನಮಗೆ ಸ್ಪಂದಿಸಿದ್ದಾರೆ. ನಾವು ಹೇಳುವಂತಹ ಎಲ್ಲ ಎಕ್ಸ್ಟ್ರಾ ಕ್ಲಾಸ್ ಆಗಿರಲಿ ಅಥವಾ ಎಕ್ಸ್ಟ್ರಾ ವರ್ಕ್ ಏನೇ ಕೊಟ್ಟರು ಅಥವಾ ಪರೀಕ್ಷೆಗಳನ್ನು ಮಾಡಿದಾಗಲೂ ಕೂಡ ಯಾವುದೇ ರೀತಿ ಬೇಸರವನ್ನು ಮಾಡ್ಕೊಳ್ಳದೆ ಮಕ್ಕಳು ಮಕ್ಕಳು ಕೂಡ ನಮಗೆ ಸ್ಪಂದಿಸಿದ್ದಾರೆ. ಹಾಗೆ ಪೋಷಕರು ಕೂಡ ನಮಗೆ ನಮಗೆ ಯಾವಾಗಲೂ ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಏನೇ ಹೇಳಿದ್ರು, ಈಗ ಐದು ಗಂಟೆ ಕ್ಲಾಸ್ ಇದೆ ಬನ್ನಿ ಅಂದರೆ ಕರ್ಕೊಂಡು ಬಂದು ಬಿಡ್ತಾ ಇದ್ರು.
ಸಂಸ್ಥೆಯ ಚೇರ್ಮನ್ ಗ್ರೆಗರಿ ಲೋಬೋ ಅವರು ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸಿಹಿ ತಿನ್ನಿಸಿ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದು ಶುಭ ಹಾರೈಸಿದರು. ಉತ್ತಮ ಫಲಿತಾಂಶ ಪಡೆದುಕೊಂಡಿರುವ ವಿದ್ಯಾರ್ಥಿಗಳು ಮಾತನಾಡಿ, ನನಗೆ ಇಷ್ಟು ಫಲಿತಾಂಶ ಬರಲು ಸಹಕರಿಸಿದ ಎಲ್ಲ ಶಿಕ್ಷಕ ವೃಂದದವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು.
ಹಾಯ್ ಎಲ್ಲರಿಗೂ, ನನ್ನ ಹೆಸರು ಜೀವನ್ ವಿ ಒಂದು ಸೆಂಟ್ ಮೇರೀಸ್ ಕಾಲೇಜಿಂದ. ನಾನು ಈಗ ನೀಟ್ ಎಕ್ಸಾಮಲ್ಲಿ ಸಿಕ್ಸ್ ಸೆವೆಂಟಿ ಟೂ ಮಾರ್ಕ್ಸ್ ತೆಗ್ದು ಕಾಲೇಜಿಗೆ ಫಸ್ಟ್ ಬಂದಿದ್ದೀನಿ. ನಾ ಕಾಲೇಜು ಪೇರೆಂಟ್ಸ್ಗೆಲ್ಲ ಖುಷಿಯಾಗಿದೆ. ಅವ್ರು ನನ್ನ ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ, ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಆ, ನಾನು ಎಕ್ಸಾಮ್ ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್ ಮುಗಿತಿದ್ದಂಗೆ ಹಾಸ್ಟ್ಲಿಗೆ ಸೇರಿದ್ದೆ. ಅಲ್ಲಿ ಎಲ್ಲ ಸಪೋರ್ಟ್ ಮಾಡ್ತಿದ್ರು. ಅಲ್ಲಿ ಯಾ- ಯಾವುದೇ ಯಾವಾಗ ಡೌಟ್ ಬೇಕಿದ್ರು ಆವಾಗಲೇ ಕ್ಲಿಯರ್ ಮಾಡೋರು ಎಲ್ಲರೂ. ಟೀಚರ್ಸ್ ಅಲ್ಲೇ ಇರೋರು ಯಾವಾಗಲೂ. ಅವರು ಆ ಸ್ಟಡಿ ಟೈಮ್ ನಮಗೆ ಕರೆಕ್ಟಾಗಿ ಸಿಗೋದು, ಆ, ಏನು ಡಿಸ್ಟರ್ಬ್ ಡಿಸ್ಟರ್ಬೆನ್ಸ್ ಆಗ್ತಿರ್ಲಿಲ್ಲ. ಅದರಿಂದ ತುಂಬ ಹೆಲ್ಪ್ ಆಯಿತು ನಮಗೆ.
Hmm. Hi everyone, this is Harshini Orech from Saint Mary's P U College. I have scored six sixty-seven out of seven twenty in this year, NEET twenty twenty-four. My parents and my teachers always motivated me that I could crack NEET.
My name is Shaurya Nagesh Belagodu. I am from Saint Mary's Chikmagalur. So I have scored um, five eighty-six marks in NEET, and uh, for this marks, my uh, parents' uh, unparalleled support with the help of my college, uh, Saint Mary's, has also helped me a lot. So uh, Saint Mary's has given me a lot of provision for studies, and uh, unparalleled support from the teachers has also helped me a lot in order to do this um, achievement.
I am Prajwal from Saint Mary's NEET Academy. ನನ್ನ ಮಾರ್ಕ್ಸ್ ಫೈವ್ ಏಯ್ಟಿ ನೈನ್. ಇದಕ್ಕೆಲ್ಲ ಕಾರಣ ಸೆಂಟ್ ಮೇರೀಸ್ ಮತ್ತು ಅವ್ರ ನಮ್ಮ ಪೇರೆಂಟ್ಸ್ ಮತ್ತು ನಮ್ಮ ಟೀಚರ್ಸ್ ಕೊಟ್ಟ ಮೋಟಿವೇಶನಿಂದ. ನಾನು ಸ್ಟಾರ್ಟಿಂಗ್ ಸೆಂಟ್ ಮೇರೀಸ್ ಸೇರಿದಾಗ ನನ್ನ ಮಾರ್ಕ್ಸ್ ಟೂ ಫಿಫ್ಟಿ ಅರೌಂಡ್ ಇತ್ತು. ಈಗ ಫೈವ್ ಫಿಫ್ಟಿ ಕ್ರಾಸ್ ಆಗೋಕ್ಕೆಲ್ಲ ಸೆಂಟ್ ಮೇರೀಸ್ ಟೀಚರ್ಸ್ ಮತ್ತು ಪೇರೆಂಟ್ಸೇ ಕಾರಣ. Thank you.
ನಾನು ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ನಡೆದ ನೀಟ್ ಯು ಜಿ ಅಲ್ಲಿ ಫೈವ್ ನೈಂಟಿ ಮಾರ್ಕ್ಸ್ ತೆಗೆದಿದ್ದೀನಿ. ಇದಕ್ಕೆ ನನ್ನ ಟೀಚರ್ಸ್ ಭಾಳ ಸಪೋರ್ಟ್ ಮಾಡಿದ್ದಾರೆ ಮತ್ತು ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಲ್ ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನ ಮಾರ್ಕ್ಸ್ ಕಮ್ಮಿ ಬಂದಾಗೆಲ್ಲ ನನ್ನ ಸಪೋರ್ಟ್ ಮಾಡಿದ್ದಾರೆ, ಮೋಟಿವೇಟ್ ಮಾಡಿದ್ದಾರೆ. Thank you.
ಪೋಷಕರು ಮಾತನಾಡಿ, ನಮ್ಮ ಮಕ್ಕಳಿಗೆ ಇಷ್ಟು ಫಲಿತಾಂಶ ಬಂದಿರುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ ಎಂದು ಹೇಳಿದರು.
ಮೊದಲನೇದಾಗಿ ಸೆಂಟ್ ಮೇರೀಸ್ ಕಾಲೇಜಿನಲ್ಲಿ ನನ್ನ ಮಗ ಪಿ ಯುನಲ್ಲಿ ಬೋರ್ಡ್ ಎಕ್ಸಾಮಲ್ಲಿ ಆಗಿರ್ಬೋದು, ಜೆ ಇ ಮೇನ್ಸಲ್ಲಿ ಆಗಿರ್ಬೋದು, ಸಿ ಇ ಟಿನಲ್ಲಿ ಮತ್ತು ಇವಾಗ ಬಂದಿರತಕ್ಕಂಥ ನೀಟ್ ಎಕ್ಸಾಮ್ನಲ್ಲೂ ಕೂಡ ಅತ್ಯುತ್ತಮ ಶ್ರೇಣಿನಲ್ಲಿ ಆ, ಎಲ್ಲದರಲ್ಲೂ ಒಳ್ಳೆ ಮಾರ್ಕ್ಸನ್ನು ತೆಗೆದುಕೊಂಡು ಆ, ಪ್ರಥಮ ಶ್ರೇಣಿನಲ್ಲಿ ಪಾಸ್ ಆಗಿದ್ದಾನೆ. ಅವನಿಗೆ ಅದ್ರ ಅವನ ಪರವಾಗಿ ನಾನು ಕಾಲೇಜಿನ ಎಲ್ಲ ಒಂದು ಟೀಚಿಂಗ್ ಸ್ಟಾಫ್ ಇರ್ಬೋದು, ಮ್ಯಾನೇಜ್ಮೆಂಟ್ ಇರ್ಬೋದು, ಮತ್ತೆ ನಾನ್ ಟೀಚಿಂಗ್ ಸ್ಟಾಫ್ ಇರ್ಬೋದು, ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ ಸಲ್ಲಿಸೋದಕ್ಕೆ ಈ ಮೂಲಕ ಬಯಸ್ತೀನಿ. ಈ ಕಾಲೇಜು ನಿಜವಾಗ್ಲೂ ನನ್ನ ಮಗನಿಗೆ ಒಳ್ಳೆ ರೀತಿಯಲ್ಲಿ ಒಂದು ಕೋಚಿಂಗ್ ಅನ್ನು ಕೊಟ್ಟು ಈ ರೀತಿ ಸಹ ಸಾಧನೆಯನ್ನ ಮಾಡೋದಕ್ಕೆ ಸಹಾಯ ಮಾಡೋದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you.